ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeet media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ತುಂಬಾ ಇಂಪಾರ್ಟೆಂಟ್ ಆದಂತಹ ಅತಿ ಮುಖ್ಯವಾದಂತಹ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ವೀಕ್ಷಕರೇ, ಇದೇ ಸೆಪ್ಟೆಂಬರ್ ಏಳನೇ ತಾರೀಕು ಭಾನುವಾರ ರಕ್ತ ಚಂದ್ರಗ್ರಹಣ ಇದೆ. ನಾನು ಆಲ್ರೆಡಿ ಒಂದು ವಾರದ ಹಿಂದೆ ಗ್ರಹಣದ ವಿಶೇಷವಾಗಿ ಎರಡು live ಅನ್ನ ಮಾಡಿದ್ದೆ. ಅದರಲ್ಲಿ ಸ್ಪಷ್ಟವಾಗಿ ಪ್ರಿಡಿಕ್ಷನ್ ಮಾಡಿದ್ದೆ, ಭೂಕಂಪದ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ನೀವೀಗ ಎಲ್ಲ ಕಡೆ ಟಿವಿಯಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀರಿ, ಭೂಕಂಪದ ವರದಿಗಳು ಬರ್ತಾ ಇದೆ, ನೇರ ಚಿತ್ರಣಗಳನ್ನ ಎಲ್ಲ ಸುದ್ದಿಗಳನ್ನ ನೋಡ್ತಾನೆ ಇದ್ದೀರಿ. ಆ ಪ್ರೆಡಿಕ್ಷನ್ ನಿಜ ಆಗಿದೆ. ಅದೇ ರೀತಿ ಈ ಗ್ರಹಣದ ಸಂದರ್ಭದಲ್ಲಿ ಇವತ್ತು ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಹನ್ನೆರಡು ರಾಶಿಯವರಿಗೆ ಈ ಚಂದ್ರಗ್ರಹಣ ಇದರ ಒಂದು ಎಫೆಕ್ಟ್ ಏನಿರುತ್ತೆ ಅಂದ್ರೆ ಸರಿಸುಮಾರು ಮೂವತ್ತರಿಂದ ನಲವತ್ತೊಂದು ದಿವಸ ಇರುತ್ತೆ ಗ್ರಹಣದ್ದು, ಜಾಸ್ತಿ ಇರಲ್ಲ. ಆ ಮೂವತ್ತೊಂದರ ಮೂವತ್ತರಿಂದ ನಲವತ್ತೊಂದು ದಿವಸ ಈ ಹನ್ನೆರಡು ರಾಶಿಯವರ ಜೀವನದಲ್ಲಿ ಏನೆಲ್ಲ ಪರಿವರ್ತನೆ ಆಗಬಹುದು, ಯಾವೆಲ್ಲ ಪಾಸಿಟಿವ್ ಆಗಬಹುದು, ಏನೆಲ್ಲ ನಾವು ಪ್ರಿಕಾಷನ್ ತಗೋಬೇಕಾಗತ್ತೆ, ಚಾಲೆಂಜಸ್ ಇರುತ್ತೆ, ಏನೆಲ್ಲ ಒಳಿತಾಗತ್ತೆ ಅನ್ನೋದ್ರ ಬಗ್ಗೆ ಬೆಳಕನ್ನ ಚೆಲ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ jeet media ವಾಹಿನಿ ಮತ್ತು ನನ್ನ ಕಾರ್ಯಕ್ರಮ, ನನ್ನ ಹೆಸರು sudhindra deshpande ಗುರುಜಿ ಅಂತ, ಈ ವಾಹಿನಿ ಮತ್ತು ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ವಿಡಿಯೋ ಕೆಳಗಡೆ ಜಾಯಿನ್ ಬಟನ್ ಇರುತ್ತೆ ಮತ್ತು ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿರುವಂತಹ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಜಾಯಿನ್ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಜ್ಯೋತಿಷ್ಯದ ವಾರ ಭವಿಷ್ಯ, ಸಾಪ್ತಾಹಿಕ ಭವಿಷ್ಯ, ವಾಸ್ತು, ಆಧ್ಯಾತ್ಮ, ಜೀತ ಸ್ಪೆಷಲ್ ಪಾಡ್ಕಾಸ್ಟ್, ಹೀಗೆ ವಿಭಿನ್ನ ಕಂಟೆಂಟ್ಗಳನ್ನ ಎಂಜಾಯ್ ಮಾಡ್ತಾ ಹೋಗ್ಬೋದು. ಅಲ್ಲದೆ ಈ ಮೆಂಬರ್ಶಿಪ್ ಅನ್ನ ಜಾಯಿನ್ ಎನ್ನುವಂತ ಬಟನ್ ಒತ್ತಿದ್ರೆ ಮೆಂಬರ್ಶಿಪ್ ನೀವು ಆಗೋದ್ರ ಜೊತೆಗೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗಳಿಗೂ ಕೂಡ ಗಿಫ್ಟ್ ಆಗಿ ಕೊಡಬಹುದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯವಾಗತ್ತೆ. ಅದರ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳಲ್ಲಿ ಒಬ್ಬರನ್ನ ಗುರುತಿಸಿ ತಿಂಗಳ ಕೊನೆಗೆ ಒಂದು ಮೊಬೈಲ್ ಫೋನ್ ಅನ್ನ ನಾವು ಉಡುಗೊರೆಯಾಗಿ ನೇರ ಪ್ರಸಾರದಲ್ಲಿ ಕರೆಸಿ ನಿಮಗೆ ಕೊಡ್ತೀವಿ. ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಬೆಲೆ ಬಾಳುವಂತ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ.
ಗ್ರಹಣದ ಸಂದರ್ಭದಲ್ಲಿ ಏಳನೇ ತಾರೀಕು ರಕ್ತ ಚಂದ್ರಗ್ರಹಣ ಇದೆ. ಮೇಷರಾಶಿಯಿಂದ ಮೀನರಾಶಿಯವರಿಗೆ ಚುಟುಕಾಗಿ ಏನೆಲ್ಲ ಪ್ರಿಕಾಷನ್ ತಗೋಬೇಕು, ಯಾವ ರಾಶಿಯವರು ಯಾವ ವಸ್ತುವನ್ನ ದಾನ ಮಾಡಬೇಕು, ಎಲ್ಲ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಇವತ್ತಿನ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ವಿಶೇಷವಾಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ರತ್ನ ಕುಂದಗೋಳ ಅಂತ ಹೇಳಿ ಅವರು ಹುಬ್ಬಳ್ಳಿಯ ಹತ್ತಿರ ಕುಸುಗಲ್ ಎನ್ನುವಂತಹ ಊರಿನ ಒಂದು ನಿವಾಸಿ. ಅವರು ಸಂತೋಷವನ್ನ ಹಂಚಿಕೊಂಡಿದ್ದಾರೆ. ಗುರುಗಳ ವಿಶೇಷವಾಗಿ ಇವತ್ತಿನ ನೇರ ಪ್ರಸಾರದಲ್ಲಿ ನನ್ನ ಕಮೆಂಟ್ ಅನ್ನ ಓದ್ಲೇಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅವರು ಸಂತೋಷವನ್ನ ಹಂಚ್ಕೊಂಡಿದ್ದಾರೆ. ನೋಡಿ, ಅವ್ರ ಕಮೆಂಟ್ ಅನ್ನ ಓದ್ತೀನಿ. ಗುರುಗಳೇ, ನಾನು ಹುಬ್ಬಳ್ಳಿ ಹತ್ತಿರ ಇರುವಂತಹ ಕುಸುಗಲ್ ಅಂತ ಒಂದು ಊರಿನ ನಿವಾಸಿಯಾಗಿದ್ದೀನಿ. ನನ್ನ ನನ್ನ ಹೆಸರು ರತ್ನ ಅಂತ ಹೇಳಿ ನಾನು ಆಶಾ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಕಾರ್ಯಕ್ರಮವನ್ನ ಆರು ತಿಂಗಳಿಂದ ನೋಡ್ತಾ ಇದ್ದೀನಿ. ಅದರಲ್ಲಿ ಬಂಗಾರ ಅಡ ಇಟ್ಟಿದ್ದಕ್ಕೆ ಬಿಡಿಸಿಕೊಂಡು ಬರುವಂತಹ ಒಂದು ರೆಮಿಡಿಯನ್ನ ಹೇಳಿದ್ರಿ. ಆ ರೆಮಿಡಿಯನ್ನ ಮಾಡಿ ನಾನು ಆರು ವರ್ಷದಿಂದ ಬಂಗಾರವನ್ನ ಅಡ ಇಟ್ಟು ಬಿಟ್ಟಿದ್ದೆ. ಆರು ವರ್ಷದಿಂದ ಬಿಡಿಸಕ್ಕಾಗಿರ್ಲಿಲ್ಲ. ಆದರೆ ನಿಮ್ಮ ರೆಮಿಡಿಯನ್ನ ನೋಡಿ ಕೇವಲ ಒಂದು ಶನಿವಾರ ಮಾತ್ರ ನಾನು ರೆಮಿಡಿ ಮಾಡಿಕೊಂಡೆ. ನನಗೆ ಅಚ್ಚರಿ ಆಗ್ತಾ ಇದೆ, ಬಂಗಾರವನ್ನ ಬಿಡಿಸಿಕೊಂಡು ಬಂದು ನನ್ನ ಕೈಯಲ್ಲಿ ನನ್ನ ಅತ್ತೆಯವರು ಕೊಟ್ಟರು. ನನಗೆ ತುಂಬಾ ಸಂತೋಷ ಆಗಿದೆ. ಈ ವಿಷಯವನ್ನ ನಿಮ್ಮ ಹತ್ತಿರ ಹೇಳಿ ಈ ರೀತಿಯಾಗಿ ತುಂಬಾ ಜನ ಸಫರ್ ಪಡ್ತಾ ಇರ್ತಾರೆ, ಅವ್ರಿಗೂ ಬೆಳಕಾಗ್ಲಿ. ದಯವಿಟ್ಟು ಈ ವಿಷಯವನ್ನ ನಿಮ್ಮ ಲೈವ್ ಪಾಡ್ಕಾಸ್ಟ್ನಲ್ಲಿ ಒಂದು ಓದಿ ಹೇಳಬೇಕು. ತುಂಬಾ ನನಗೆ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಎಲ್ರಿಗೂ ಕೂಡ ಇದನ್ನ ವಿಷಯ ತಲುಪಿಸಿ ಗುರುಗಳೇ. ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹಾಕಿದ್ದಾರೆ ನೋಡಿ. ಬಂಗಾರ ಅಡ ಇಟ್ಟಿದ್ದಕ್ಕೆ ಬಿಡಿಸ್ಕೊಂಡು ಬರೋದಕ್ಕೆ ನಾನೊಂದು ಶನಿವಾರ ರೆಮಿಡಿ ಹೇಳಿದ್ದೆ. ಅದನ್ನ ನಲವತ್ತೊಂದು ಶನಿವಾರ ಸಜೆಸ್ಟ್ ಮಾಡ್ತೀನಿ ನಾನು. ಅವರು ಒಂದೇ ಶನಿವಾರ ಮಾಡಿದ್ದಕ್ಕೆ ಬಂಗಾರ ಅವರು ಅಡ ಇಟ್ಟಂತ ಆರು ವರ್ಷದಿಂದ ಅಡ ಇಟ್ಟಂತ ಬಂಗಾರ ಅವ್ರ ಕೈಗೆ ಬಂತು. ನೋಡಿ, ಎಂತಹ ಅದ್ಭುತ ಅನಿಸ್ತಾ ಇದೆ, ಮೈ ಝೂಮ್ ಅನ್ನಿಸ್ತಾ ಇದೆ. ಖರ್ಚೇ ಇಲ್ಲದ ಉಪಾಯವನ್ನ ಮಾಡ್ಕೊಂಡ್ರು. ನೀವು ಕೂಡ ಜೀತ್ ಮೀಡಿಯಾದಲ್ಲಿ ಇದೇ ರೀತಿಯಾದಂತಹ ದಾರಿದೀಪ ಕಾರ್ಯಕ್ರಮದಲ್ಲಿ ನಾನು ಹೇಳುವಂತಹ ಖರ್ಚೇ ಇಲ್ಲದ ಉಪಾಯವನ್ನ ಮಾಡಿಕೊಂಡು ಬಾಳಿನಲ್ಲಿ ಬೆಳಕನ್ನ ಕಾಣಬಹುದು. ರತ್ನ ಕುಂದಗೋಳ ಅವರಿಗೆ ನಾವು ಶುಭಾಶಯವನ್ನ ಹೇಳ್ತಾ ಇದ್ದೀವಿ. ಅದು ಅಲ್ಲದೆ ನೀವು ವಿಶೇಷವಾಗಿ ನಿಮ್ಮ ಅನುಭವನ ಹಂಚ್ಕೊಂಡಿದ್ದಕ್ಕೆ ನಾವೊಂದು ಮೊಬೈಲ್ ಫೋನನ್ನು ಕೂಡ ಉಡುಗೊರೆಯಾಗಿ ಕೊಡ್ತೀವಿ. ನೇರವಾದ ನೇರ ಪ್ರಸಾರದಲ್ಲಿ ಬಂದು ನೀವು ಉಡುಗೊರೆಯನ್ನ ಸ್ವೀಕಾರ ಮಾಡಿ ಕೂಡ ಹೋಗ್ಬೋದು. ನಾವು ದೂರವಾಣಿ ನಂಬರನ್ನ ನಿಮ್ಮ ಕಮೆಂಟ್ ಕೆಳಗಡೆ ಮಾಡಿದ್ದೀವಿ, ಅದನ್ನ ನೋಡ್ಕೊಂಡು ಅದಕ್ಕೆ ರೆಸ್ಪಾಂಡ್ ಮಾಡಿ.
ವೀಕ್ಷಕರೇ, ಇನ್ನೂ ಒಂದು ವಿಶೇಷ ಒಂದು ಸೂಚನೆ ಇದೆ. ಏನಪ್ಪಾ ಅಂತಂದ್ರೆ ಒಂದು ಅನೌನ್ಸ್ಮೆಂಟ್ ಇದೆ. ಪಿತೃ ಪಕ್ಷ ಬೇರೆ ಬರ್ತಾ ಇದೆ ಈಗ. ಏಳನೇ ತಾರೀಕು ಎಂಟನೇ ತಾರೀಕಿಂದ ಪಿತೃಪಕ್ಷ ಸ್ಟಾರ್ಟ್ ಆಗುತ್ತೆ ಗ್ರಹಣದ ಮರುದಿನದಿಂದ. ಈ ಪಿತೃಪಕ್ಷ ನೋಡಿ, ಪಿತೃದೋಷ ಒಂದು ಇತ್ತು ಅಂತಂದ್ರೆ ಮನುಷ್ಯನಿಗೆ ಏಳಿಗೆ ಆಗೋದಕ್ಕೆ ಬಿಡೋದಿಲ್ಲ. ಮೇಜರ್ ಆಗಿ ಅದು ಎಫೆಕ್ಟ್ ಮಾಡೋದು ಅಂತಂದ್ರೆ ಎಲ್ಲ ಕೆಲಸ ಹಾಳು ಮಾಡಿಬಿಡುತ್ತೆ, ಅರ್ಧಕ್ಕೆ ಬರುತ್ತೆ ಕೆಲಸ ಹಾಳಾಗುತ್ತೆ. ಒಂದು ಪವರ್ಫುಲ್ ವಸ್ತು ತೋರಿಸ್ತೀನಿ ವೀಕ್ಷಕರೇ, ಅದೇನಾದ್ರೂ ವಿಶೇಷವಾಗಿ ನೀವು ಮನೇಲಿ ಇಟ್ಕೊಂಡ್ರೆ ನಾಲ್ಕು ರೀತಿಯ ಎಫೆಕ್ಟ್ ಕೊಡುತ್ತೆ. ಒಂದು, ನೀವು ಸಾಲ ತೀರಿಸಬಹುದು. ಜನ್ಮ ಪರ್ಯಂತ ಸಾಲವನ್ನ ನೀವು, ಸಾಲನ ಪದ ನೀವು ಬಾಯಲ್ಲಿ ಮಾತಾಡೋದಿಲ್ಲ, ಅದ್ರ ಜೊತೆಗೆ ಆ ಸಾಲನ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದ ಕಿತ್ತು ಹಾಕ್ಬಿಡ್ಬೋದು. ಅಂತ ಪವರ್ಫುಲ್ ವಸ್ತು ಅದು. ಅದರ ಜೊತೆಗೆ ಸೋಲು ಅನ್ನೋದು ನಿಮ್ಮ ಜೀವನದಲ್ಲಿ ಇರೋದಿಲ್ಲ. ಕೈ ಹಾಕಿದ ಕೆಲಸದಲ್ಲೆಲ್ಲ ಜಯ ಸಿಗುತ್ತೆ. ಆ ವಸ್ತು ಮನೆಯಲ್ಲಿದ್ರೆ ಸುಮಾರು ಐದಾರು ಮೀಟರ್ ನಿಮ್ಮ ಮನೆ ಪ್ರೊಟೆಕ್ಷನ್ ಮಾಡ್ತಾ ಇರುತ್ತೆ. ಒಳಗಡೆ ಯಾವ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಜೊತೆಗೆ ಪಿತೃದೋಷ ಅನ್ನೋದೇನಿದೆ ಅದನ್ನ ಬೇರೆ ಸಮೇತ ಕಿತ್ತು ಹಾಕತ್ತೆ, ಮನೆಯಲ್ಲಿ ಎಲ್ಲ ಪ್ರಗತಿ ಕೊಡುತ್ತೆ. ಪಿತೃಪಕ್ಷ ಬರ್ತಾ ಇದೆ, ಈಗಲೇ ಈ ವಸ್ತುವನ್ನ ಬುಕ್ ಮಾಡ್ಕೊಳ್ಳಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಹೇಳಿ, ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣಗೊಂಡಂತಹ ವಸ್ತು ವೀಕ್ಷಕರೇ. ಇದು ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ದೇವಿಯಿಂದ ನಿರ್ಮಾಣ ಆಗಿದ್ದು. ಇದರಲ್ಲಿ ರಹಸ್ಯ ತ್ರಿಕೋನಗಳಿರುತ್ತೆ. ಒಂದೊಂದು ತ್ರಿಕೋನ ಕೂಡ ಒಂದೊಂದು ಸಮಸ್ಯೆಯಿಂದ ಹೊರಗಡೆ ಕರ್ಕೊಂಡ್ಬರುತ್ತೆ. ಎಷ್ಟೋ ವೀಕ್ಷಕರಿಗೆ ಇದನ್ನ ಬುಕ್ ಮಾಡಿಕೊಂಡು ತಕ್ಷಣನೇ ಅವರ ಜೀವನದಲ್ಲಿ ಕೆಲಸಗಳಾಗ್ತಾ ಇದೆ, ಸಮಸ್ಯೆ ಬಗೆಹರಿತಾ ಇದೆ. ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿ, ಅಂಗಡಿ ಮುಂಗಟ್ಟು ವ್ಯಾಪಾರ ಕ್ಷೇತ್ರದಲ್ಲಿ ಇಟ್ಟು ಕೂಡ ಪೂಜೆ ಮಾಡಬಹುದು. ಇಂತಹ ಪವರ್ಫುಲ್ ವಸ್ತು ನೀವು ಬುಕ್ ಮಾಡೋದಕ್ಕೆ ಒಂದು ನಂಬರ್ ಕೊಡ್ತೀನಿ. ಬುಕ್ ಮಾಡಿ ಆದಮೇಲೆ ನೀವು ಏನು ಪೇಮೆಂಟ್ ಪ್ರೊಸೆಸ್ ಮಾಡ್ಕೋತೀರಿ, ನಿಮಗೆ ಮೂರರಿಂದ ಏಳು ದಿವಸದ ಒಳಗಡೆ ಪೇಮೆಂಟ್ ಕನ್ಫರ್ಮೇಶನ್ ಆಗಿದೆ ಅಂತ ಮೆಸೇಜ್ ಬರುತ್ತೆ, ನಿಮ್ಮ ಪೇಮೆಂಟ್ ಅನ್ನು ರಿಸೀವ್ ಮಾಡಿದ್ದೀವಿ ಅಂತ ಹೇಳಿ. ಪೇಮೆಂಟ್ ಕನ್ಫರ್ಮೇಶನ್ ರಿಸೀವ್ ಮನ್ ಮೆಸೇಜ್ ಬಂದ ನಂತರ ಮೂವತ್ತರಿಂದ ನಲವತ್ತೈದು ದಿವಸ ಆದ ಮೇಲೆ ಇದನ್ನ ಸಿದ್ಧಿ ಹೋಮ ಜಪದಲ್ಲಿಟ್ಟು ನಿಮ್ಮ ಮನೆಗೆ ಕಳಿಸಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಈಗಲೇ ನಾನೊಂದು ನಂಬರ್ ಕೊಡ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ ತರಿಸಿ ಮನೆಗೆ ಇಟ್ಟು ಪೂಜೆ ಮಾಡಿ ವೀಕ್ಷಕರೇ, ಬಹಳ ಬಹಳ ಒಳ್ಳೇದಾಗತ್ತೆ. ಸಾಕಷ್ಟು ಜನ ವೀಕ್ಷಕರು ಒಳಿತನ ಕಂಡಿದ್ದಾರೆ. ನೀವು ಕೂಡ ಬುಕ್ ಮಾಡ್ಕೊಳ್ಳಿ. ಇದು ಜೀತ್ ಮೀಡಿಯಾದಲ್ಲಿ ಮಾತ್ರ ಈ ವಾಟ್ಸಪ್ ಅಧಿಕೃತ ನಂಬರ್ಗೆ ವ್ಯವಹರಿಸಿ, ಬೇರೆ ನಂಬರ್ಗೆ ನೀವು ಶ್ರೀಚಕ್ರ ತರಿಸ್ಕೊಂಡು ಅದರಿಂದ ತೊಂದರೆಗೆ ಒಳಗಾದಲ್ಲಿ, ಮೋಸ ಹೋದಲ್ಲಿ ಅದಕ್ಕೆ ನಾನಾಗ್ಲಿ ಜೀತ್ ಮೀಡಿಯಾ ಆಗ್ಲಿ ಜವಾಬ್ದಾರ ಆಗೋದಿಲ್ಲ. ಈಗಲೇ ಈ ಸಂಚಿಕೆ ನೋಡಿದ ನಂತರ ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ಶ್ರೀಚಕ್ರವನ್ನ ಬುಕ್ ಮಾಡಿ ಮನೆಗೆ ತರಿಸ್ಕೊಳ್ಳೋದಕ್ಕೆ ಮರಿಬೇಡಿ. ಬಹಳ ಒಳ್ಳೇದಾಗುತ್ತೆ ವೀಕ್ಷಕರೇ, ತುಂಬಾ ಪವರ್ಫುಲ್ ವಸ್ತು. ಬನ್ನಿ ಈಗ ಗ್ರಹಣದ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡೋಣ. ಯಾವ ರಾಶಿಯವರು ಪ್ರಿಕಾಷನ್ ಅನ್ನ ತಗೋಬೇಕು, ಯಾವ ರಾಶಿಯವರಿಗೆ ಒಳ್ಳೇದಿದೆ, ಯಾವ ರಾಶಿಯವರು ಅಲರ್ಟ್ ಆಗಬೇಕು, ಇದನ್ನೆಲ್ಲ ನೋಡ್ತಾ ಹೋಗೋಣ. ಯಾವ ರಾಶಿಗೆ ಒಳ್ಳೇದಿದೆ, ಯಾವ ರಾಶಿಗೆ ಚಾಲೆಂಜಸ್ ಇದೆ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಸ್ಟ್ರೆಸ್ ಇರುತ್ತೆ ಫ್ಯಾಮಿಲಿಯಲ್ಲಿ, ಗ್ರಹಣ ದೋಷದಿಂದ ಒತ್ತಡ, ಫಿನಾನ್ಷಿಯಲ್ ಪ್ರೆಷರ್ ಇರುತ್ತೆ, ಅಂದ್ರೆ ಆರ್ಥಿಕವಾಗಿ ಸಾಲ ಮಾಡುವಂತಹ ಸಂದಿಗ್ಧ ಪರಿಸ್ಥಿತಿ ಒಳಪಡಬಹುದು. ನಿಮ್ಮ ಕುಟುಂಬದ ಸದಸ್ಯರ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ, ವಿಶೇಷವಾಗಿ ತಂದೆಯ ಆರೋಗ್ಯದ ಬಗ್ಗೆ ನೋಡ್ಕೊಳ್ಳಿ. ಇನ್ನ ನೀವು ಪ್ರೊಫೆಷನ್ ಅಂತ ಬಂದಾಗ ಅಲ್ಲಿ ಒಂದ್ ಸ್ವಲ್ಪ ಶತ್ರು ಕಾಟ ಕಾಡಬಹುದು ಗ್ರಹಣದ ಎಫೆಕ್ಟ್ ಇಂದ ಮೇಷರಾಶಿಯವರಿಗೆ ನೋಡ್ಕೊಳ್ಳಿ. ಸ್ವಲ್ಪ ನಿದ್ರೆಗೆ ತೊಂದರೆ ಕೊಡುತ್ತೆ ಗ್ರಹಣ, ಮೆಂಟಲ್ ರೆಸ್ಟ್ಲೆಸ್ನೆಸ್ ಇರುತ್ತೆ. ಇನ್ನ ಮಿಕ್ಕಿದ್ದು ಯಾವುದು ತೊಂದರೆ ಇಲ್ಲ. ಗ್ರಹಣದ ನಂತರ ನೀವು ಮಸೂರ್ ದಾಲ್ ಅಂತ ಹೇಳ್ತಾರೆ, ಕೆಂಪು ಬೇಳೆ, ಕೆಂಪು ಚನ್ನಂಗಿ ಬೇಳೆ ಅಂತ ಹೇಳ್ತಾರೆ, ಮಸೂರ್ ದಾಲ್ ಅಂತ ಕೇಳಿ ಅಂಗಡಿಯಲ್ಲಿ ಕೊಡ್ತಾರೆ. ಮತ್ತು ಬೆಲ್ಲ, ಮಸೂರ್ ದಾಲ್ ಮತ್ತು ಬೆಲ್ಲವನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ದೇವಸ್ಥಾನದಲ್ಲಿ ದಾನ ಮಾಡಿ. ಗ್ರಹಣ ಮುಗಿದ ಮೇಲೆ ಸ್ನಾನ ಮಾಡಿದ ನಂತರ, ಏನು ಗ್ರಹಣ ಬಿಟ್ಟ ನಂತರ ಸ್ನಾನ ಮಾಡ್ತೀರಿ, ಮರುದಿನ ಎಂಟನೇ ತಾರೀಕಿಗೆ ಬೆಳಗ್ಗೆ ಸ್ನಾನ ಆದ್ಮೇಲೆ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀರ. ಆ ದೇವಸ್ಥಾನಕ್ಕೆ ಹೋದಾಗ ಒಂದು ಹೊಸ ಕೆಂಪು ಬಟ್ಟೆ, ಅದರ ಒಳಗಡೆ ಮಸೂರ್ ದಾಲ್, ಕೆಂಪು ಬೇಳೆ, ಚನ್ನಂಗಿ ದಾಲ್ ಅಂತ ಹೇಳ್ತಾರೆ. ಆ ಚನ್ನಂಗಿ ಬೇಳೆ ಮಸೂರ್ ದಾಲ್ ಅಂತ ಏನ್ ಹೇಳ್ತೀವಿ ಅದನ್ನ ಇಟ್ಟುಬಿಟ್ಟು ಒಂದು ಬೆಲ್ಲದ ತುಂಡನ್ನ ಇಟ್ಟು ಅದನ್ನ ಕಟ್ಟಿ ಆ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಮೇಷರಾಶಿಯವರಿಗೆ ಈ ನೆಗೆಟಿವ್ ಎಫೆಕ್ಟ್ ಏನಿರುತ್ತೆ ಪಾಸಿಟಿವ್ ಆಗಿ ಪರಿವರ್ತನೆ ಆಗುತ್ತೆ. ಅದರ ಜೊತೆಗೆ ಮೇಷರಾಶಿಯವರು ವಿಶೇಷವಾಗಿ ಗ್ರಹಣದ ಸಂದರ್ಭದಲ್ಲಿ ಓಂ ರಂ ರಾಮಾಯ ನಮಃ, ಓಂ ರಂ ರಾಮಾಯ ನಮಃ ಮಂತ್ರವನ್ನ ನೂರ ಎಂಟು ಸಲ ಪಠಣೆ ಮಾಡಿ. ಹಾಗೆ ಹನುಮಾನ್ ಚಾಲೀಸವನ್ನ ಕೂಡ ಗ್ರಹಣದ ಸಂದರ್ಭದಲ್ಲಿ ಪಠಣೆ ಮಾಡೋದ್ರಿಂದ ಶುಭ ಫಲಗಳು ಮೇಷರಾಶಿಯವರಿಗಾಗತ್ತೆ. ಇನ್ನ ವೃಷಭ ರಾಶಿಯವರಿಗೆ ನೋಡ್ಲಿಕ್ಕಾಗಿ, ವೃಷಭ ರಾಶಿಯವರು ಚಂದ್ರಗ್ರಹಣದ ಸಂದರ್ಭದಲ್ಲಿ ಒಂದು ಸ್ವಲ್ಪ ಅವರು ಪರ್ಸನಲ್ ಲೈಫಲ್ಲಿ ಚಾಲೆಂಜಸ್ ಅನ್ನ ಎದುರಿಸ್ತಾರೆ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ನಿಂದ ಮನೆಯಲ್ಲಿ ಜಗಳಗಳಾಗತ್ತೆ, ನೆರೆಹೊರೆಯವರೊಂದಿಗೆ ಸ್ವಲ್ಪ ಜಗಳಗಳಾಗತ್ತೆ, ಪಾರ್ಟ್ನರ್ಶಿಪ್ ಅಲ್ಲಿ ಜಗಳ ಆಗತ್ತೆ, ಬಿಸಿನೆಸ್ ಡೀಲಿಂಗ್ಸ್ ಅಲ್ಲಿ ಹಿನ್ನಡೆಯಾಗಬಹುದು, ಎಮೋಷನಲ್ ಇಂಬ್ಯಾಲೆನ್ಸ್ ಆಗತ್ತೆ. ಸಮಾಧಾನವಾಗಿರಿ ವೃಷಭ ರಾಶಿಯವರು, ಸಡನ್ ಆಗಿ ಕೋಪ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಮೂವತ್ತು ನಲವತ್ತು ದಿವಸ ಜಾಗೃತಿಯಾಗಿರಿ. ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಅಲ್ಲಿ ಜಾಗ್ರತೆ, ಸಾಲದ ಪತ್ರಕ್ಕೆ ಸಹಿ ಹಾಕೋದು ಬೇಡ ಮೂವತ್ತರಿಂದ ನಲವತ್ತು ನಲವತ್ತು ದಿವಸ. ಹಾಗೆ ಪ್ರಾಪರ್ಟಿ ರಿಲೇಟೆಡ್ ವಿಷಯಗಳಲ್ಲಿ ಸ್ವಲ್ಪ ಜಾಗೃತಿಯಾಗಿ ನೋಡ್ಕೊಳ್ಳಿ, ಮೋಸ ಹೋಗುವಂತ ಸಾಧ್ಯತೆ ಕೂಡ ಇರುತ್ತೆ. ಅದೇ ರೀತಿ ವೃಷಭ ರಾಶಿಯವರು ಲಕ್ಷ್ಮೀ ಮಾತೆಯ ಆರಾಧನೆಯನ್ನ ಜಾಸ್ತಿ ಮಾಡ್ಕೊಳ್ಳಿ. ತುಪ್ಪದ ದೀಪವನ್ನ ಗ್ರಹಣದ ನಂತರ ಮಾತೆ ಮಹಾಲಕ್ಷ್ಮಿ ಫೋಟೋ ಎದುರುಗಡೆ ಬೆಳಗಿಸಿಡೋದ್ರಿಂದ ಶುಭ ಫಲ. ಗ್ರಹಣದ ನಂತರ ನೀವು ಅಕ್ಕಿ, ಬಿಳಿ ಅಕ್ಕಿ, ಮೊಸರು, ಕರ್ಪೂರ ಇವುಗಳನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಶುಭ ಫಲ ವೃಷಭ ರಾಶಿಯವರಿಗಾಗುತ್ತೆ. ಯಾವ್ದು ಯಾವ್ದು ದಾನ ಮಾಡಬೇಕು ವೃಷಭ ರಾಶಿಯವರು? ಬಿಳಿ ಅಕ್ಕಿ, ಹಾಗೆ ಮೊಸರು ಮತ್ತು ಬಿಳಿಯ ಕರ್ಪೂರ. ಕರ್ಪೂರ ಚಿಕ್ಕ ಚಿಕ್ಕ ಕೆಮಿಕಲ್ ಕರ್ಪೂರ ಅಲ್ಲ, ಭೀಮಸೇನಿ ದೊಡ್ಡ ದೊಡ್ಡ ಬಿಳಿಯ ಕರ್ಪೂರ ಇರುತ್ತೆ, ಅದನ್ನ ದಾನ ಮಾಡೋದ್ರಿಂದ ವೃಷಭ ರಾಶಿಯವರಿಗೆ ಶುಭ ಫಲ. ಇನ್ನ ಮಿಥುನ ರಾಶಿಯವರಿಗೆ ನೋಡ್ಲಿಕ್ಕಾಗಿ ಕೆಲಸದ ಸ್ಥಳದಲ್ಲಿ, ವ್ಯಾಪಾರದ ಸ್ಥಳದಲ್ಲಿ ನಿಮಗೆ ಹಿನ್ನಡೆಯಾಗತ್ತೆ, ಸ್ಟ್ರೆಸ್ ಇರುತ್ತೆ, ಶತ್ರು ಕಾಟ ಇರುತ್ತೆ, ಗುಪ್ತ ಶತ್ರು ಕಾಟ ನಿಮಗೆ ಮಿಥುನ ರಾಶಿಯವರಿಗೆ ಈ ಮೂವತ್ತರಿಂದ ನಲವತ್ತು ದಿವಸಗಳಲ್ಲಿ ಕಾಡುತ್ತೆ. ಓವರ್ ಥಿಂಕಿಂಗ್ ಓವರ್ ಥಿಂಕಿಂಗ್ ಆಗತ್ತೆ, ರಾತ್ರಿ ನಿದ್ದೆ ಬರಲ್ಲ, ತಲೆಯಲ್ಲೇನೋ ಯೋಚನೆಗಳು ಓಡಾಡ್ತಾ ಓಡ ಓಡ್ತಾ ಇರುತ್ತೆ, ಒಂದಾದ್ಮೇಲೆ ಒಂದು ಯೋಚನೆ, ಒಂದಾದ್ಮೇಲೆ ಒಂದು ಯೋಚನೆ, ಈ ತರದ್ದು. ಈ ಸಂದರ್ಭದಲ್ಲಿ ಮಿಥುನ್ ರಾಶಿಯವರು ಕೆಲಸದ ಮೇಲೆ ಫೋಕಸ್ ಮಾಡಬೇಕು, ಅನಗತ್ಯ ವಿಚಾರ ವಿಚಾರಗಳಿಗೆ ತಲೆ ಹಾಕಬಾರ್ದು ಅಂತ ತೋರಿಸ್ತಾ ಇದೆ. ಇನ್ನ ರೆಮಿಡಿ ಅಂತ ಬಂದಾಗ ನೀವು ಮಿಥುನ ರಾಶಿಯವರು ವಿಷ್ಣು ಸಹಸ್ರನಾಮ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ಪಠಣೆ ಮಾಡೋದು ಬಹಳ ಸೂಕ್ತ. ಅಥವಾ ಜೀತ್ ಮೀಡಿಯಾದಲ್ಲಿ ವಿಷ್ಣು ಸಹಸ್ರನಾಮ ಹಾಕಿದ್ದೀವಿ, ಅದನ್ನ ಪ್ಲೇ ಮಾಡಿಕೊಂಡು ಕೂತ್ಕೋಬಹುದು. ಇನ್ನ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಮಿಥುನ ರಾಶಿಯವರು ಅಂದ್ರೆ, ಹಸಿರು, ನೀವು ನೋಡ್ತೀರಾ ಹೆಸರು ಕಾಳನ್ನ, ಹಸಿರು ಬಣ್ಣ ಇರುತ್ತೆ, ಬುಧ ಗ್ರಹಕ್ಕೆ ಸಂಬಂಧಿಸಿದ್ದು. ಹೆಸರು ಕಾಳು ಅಥವಾ ಹೆಸರು ಬೇಳೆ, ಫ್ರೆಶ್ ಫ್ರೂಟ್ಸ್ ಮತ್ತು ತರಕಾರಿಗಳನ್ನ ಅಗತ್ಯದಲ್ಲಿರುವವರೆಗೂ ಕೊಡಬಹುದು. ಅಥವಾ ದೇವಸ್ಥಾನದಲ್ಲೂ ಕೂಡ ಹೆಸರು ಕಾಳು ಅಥವಾ ಹೆಸರು ಬೇಳೆ, ತಾಜಾ ಹಣ್ಣುಗಳನ್ನ ದಾನ ಮಾಡಬಹುದು ಮಿಥುನ ರಾಶಿಯವರು. ಇನ್ನ ಮುಂದಿನ ರಾಶಿಯನ್ನ ನೋಡ್ಲಿಕ್ಕಾಗಿ ಕರ್ಕ ರಾಶಿ. ಕರ್ಕ ರಾಶಿಯವರು ಈ ಗ್ರಹಣದ ಫಲದಿಂದ ವಿಶೇಷವಾಗಿ ಸ್ವಲ್ಪ ತಮ್ಮ ಪ್ರೀತಿ ಪ್ರೇಮ ಜೀವನ, ವೈವಾಹಿಕ ಜೀವನದಲ್ಲಿ ಈ ನಲವತ್ತು ದಿವಸದಲ್ಲಿ ಸ್ವಲ್ಪ ಅಪ್ಸ್ ಅಂಡ್ ಡೌನ್ಸ್ ನೋಡ್ತಾರೆ. ಹಾಗಾಗಿ ಸಂಗಾತಿಯೊಂದಿಗೆ ಜಗಳ ಆಗ್ಬೋದು, ಬಿರುಕು, ಭಿನ್ನಾಭಿಪ್ರಾಯ, ತವರ ಮನೆಗೆ ಹೋಗುವಂಥದ್ದು ಈ ತರ ಎಲ್ಲ ನಡೀಬಹುದು ಗ್ರಹಣದಿಂದ. ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಈ ಕರ್ಕ ರಾಶಿಯವರಿಗೆ ವಿದ್ಯಾರ್ಥಿಗಳಿಗೆ ಸ್ಟಡಿಯಲ್ಲಿ ಈ ಮೂವತ್ತು ನಲವತ್ತು ದಿವಸ ಕಾನ್ಸಂಟ್ರೇಷನ್ ಆಗ್ಲಿಕ್ಕಿಲ್ಲ. ಸ್ಟಡಿಗೆ ಕೂತ್ಕೊಂಡಿರ್ತಾರೆ, ಅವ್ರ ಫ್ರೆಂಡ್ಸ್ ಬಂದು ಡಿವಿಯೇಟ್ ಮಾಡುವಂಥದ್ದು ಅಥವಾ ನನಗೆ ಸ್ಟಡಿ ಮಾಡಕ್ಕೆ ಇಷ್ಟ ಇಲ್ಲ ಅನ್ನುವಂಥದ್ದು ಆಗತ್ತೆ ಕರ್ಕರಾಶಿಯ ವಿದ್ಯಾರ್ಥಿಗಳಿಗೆ. ಅದ್ರ ಅದ್ರ ಬಗ್ಗೆ ನೋಡ್ಕೊಳ್ಳಿ, ಜಾಗೃತಿಯಾಗಿರಿ. ಈ ನಲವತ್ತು ದಿವಸದ ಸಂದರ್ಭದಲ್ಲಿ ಕರ್ಕರಾಶಿಯವರು ಬಹಳ ಬಹಳ ಜಾಗೃತಿಯಾಗಿರ್ಬೇಕು, ಕಾಮಾಗಿರ್ಬೇಕು. ವಿಶೇಷವಾಗಿ ರಸ್ತೆಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ ಫೆಲೋ ಟ್ರಾವೆಲರ್ಸ್ ಜೊತೆಗೆ ಜಗಳಕ್ಕೆ ಹೋಗಬಾರ್ದು, ಬಹಳ ಜಾಗೃತಿಯಾಗಿರಿ. ಕರ್ಕರಾಶಿಯವರು ಈ ನಲವತ್ತು ದಿವಸದಲ್ಲಿ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಯಾವುದೋ ವ್ಯಾಲ್ಯೂಬಲ್ ಥಿಂಗ್ಸ್ಗಳನ್ನ ಕಳೆದುಕೊಳ್ಳುವಂತ ಸಾಧ್ಯತೆ ಇದೆ ಅಂತ ತೋರಿಸ್ತಾ ಇದೆ, ಜಾಗೃತಿಯಾಗಿರಿ. ಕರ್ಕರಾಶಿಯವರು ನೀವು ರೆಮಿಡಿ ಅಂತ ಬಂದಾಗ ಗ್ರಹಣದ ಸಂದರ್ಭದಲ್ಲಿ ಓಂ ನಮಃ ಶಿವಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಎರಡರಲ್ಲಿ ಯಾವುದಾದ್ರೂ ಮಂತ್ರ ನೂರ ಎಂಟು ಬಾರಿ ಪಠಣೆ ಮಾಡಿದ್ರೆ ಶ್ರೇಷ್ಠ. ಇಲ್ಲ ಸಮಯ ಇದೆ ಅಂದ್ರೆ ಸಾವಿರದ ಎಂಟು ಬಾರಿ ಪಠಣೆ ಮಾಡಿದ್ರೆ ಇನ್ನೂ ಶ್ರೇಷ್ಠ. ಇನ್ನ ಯಾವ ವಸ್ತುವನ್ನ ದಾನ ಮಾಡಬೇಕು ಅಂತ ಬಂದಾಗ ಕರ್ಕರಾಶಿಯವರು ಹಾಲು, ಬಿಳಿಯ ಬಣ್ಣದ ನೋಡಿ ಆಹಾರ ಧಾನ್ಯ, ಅಕ್ಕಿ, ಬಿಳಿಯ ಬಣ್ಣದ ಸ್ವೀಟ್ಸ್ ಇವುಗಳನ್ನು ದಾನ ಮಾಡಬೇಕು ದೇವಸ್ಥಾನದಲ್ಲಿ ಅಂತ ಸೂಚಿಸ್ತಾ ಇದೆ. ಇನ್ನ ಸಿಂಹರಾಶಿ ಅಂತ ಬಂದಾಗ ಸಿಂಹರಾಶಿಗೆ ಗ್ರಹಣದ ಫಲ ಒಂದ್ ಸ್ವಲ್ಪ ಸಿಟ್ಟು, ಕೋಪ, ತಾಪ, ಅಗ್ರೆಷನ್ ಅನ್ನ ಹೆಚ್ಚು ಮಾಡುತ್ತೆ ಚಂದ್ರಗ್ರಹಣ. ಹಾಗಾಗಿ ಈ ಮೂವತ್ತರಿಂದ ನಲವತ್ತು ದಿವಸ ಕೂಲಾಗಿರ್ಬೇಕು ಸಿಂಹರಾಶಿಯವರು. ಈ ಕಿವಿಯಿಂದ ಕೇಳಬೇಕು, ಈ ಕಿವಿಯಿಂದ ಬಿಡಬೇಕು. ನೀವೇನಾದ್ರೂ ಹೇಳ್ಕೊಳ್ಳಿ, ನನ್ನ ಕೆಲಸದ ಮೇಲೆ ನಾನು ಫೋಕಸ್ ಮಾಡ್ತೀನಿ, ನೀವು ಏನಾದ್ರೂ ಹೇಳ್ಕೊಳ್ಳಿ ಅಂತ ಹೇಳಿ ನಿಮ್ಮ ಕೆಲಸದ ಮೇಲೆ ಎಷ್ಟು ಫೋಕಸ್ ಮಾಡ್ತೀರಾ, ಎಷ್ಟು ನೀವು ಒಂದು ಡಿಟರ್ಮಿನ್ ಆಗಿ ಕಾನ್ಫಿಡೆನ್ಸ್ ಇಂದ ಸಿಂಹರಾಶಿಯವರು ವರ್ಕ್ ಮಾಡ್ತೀರಾ ಅಷ್ಟೇ ಒಳ್ಳೇದಾಗುತ್ತೆ. ನಿಮ್ಮ ಒಂದು ಫೋಕಸ್ ಅನ್ನ ಕೆಡಿಸೋದಕ್ಕೆ ಗುಪ್ತ ಶತ್ರುಗಳು, ಹಿತಶತ್ರುಗಳು ಕಾಯ್ತಾ ಇರ್ತಾರೆ. ಗ್ರಹಣದ ಫಲದಿಂದ ಜಾಗೃತಿಯಾಗಿರಿ. ಸಿಂಹರಾಶಿಯವರಿಗೆ ಈ ನಲವತ್ತು ದಿವಸದ ಒಳಗಡೆ ನೇಬರ್ಸ್ ಜೊತೆಗೆ, ಸಂಬಂಧಿಕರ ಜೊತೆಗೆ ಚಿಕ್ಕ ಜಗಳ ಆಗುವಂತಹ ಸೂಚನೆ ಇದೆ, ಅದರ ಬಗ್ಗೆ ನೋಡ್ಕೊಳ್ಳಿ, ಜಾಗೃತಿಯಾಗಿರಿ. ಆದಿತ್ಯ ಹೃದಯ ಸ್ತೋತ್ರ ಮೂವತ್ತು ದಿವಸ ನಲವತ್ತು ದಿವಸ ಡೈಲಿ ಪಠಣೆ ಮಾಡಿದ್ರೆ ಒಳ್ಳೆಯದು. ಉದಯಿಸುತ್ತಿರುವ ಸೂರ್ಯನನ್ನ ನೋಡ್ತಾ ನೋಡ್ತಾ ತಾಮ್ರದ ಲೋಟದಲ್ಲಿ ನೀರನ್ನ ಹಾಕಿ, ಚಿಟಿಕೆ ಕುಂಕುಮ, ಒಂದು ಕೆಂಪು ಹೂವನ್ನ ಹಾಕಿ ಸಿಂಹರಾಶಿಯವರು ಈ ನಲವತ್ತು ದಿವಸ ಪರ್ಯಂತ ನೀವು ಸೂರ್ಯನಿಗೆ ಅರ್ಘ್ಯ ಕೊಟ್ರೆ, ಓಂ ಆದಿತ್ಯಾಯ ನಮಃ ಓಂ ಆದಿತ್ಯಾಯ ನಮಃ ಅನ್ನೋ ಮಂತ್ರ ಹೇಳ್ತಾ ನೀವು ಅರ್ಘ್ಯ ಕೊಟ್ರೆ ಬಹಳ ಶ್ರೇಷ್ಠ. ಇನ್ನ ಯಾವ ವಸ್ತುವನ್ನ ಡೊನೇಷನ್ ಮಾಡಬೇಕು ಅಂದ್ರೆ ಗ್ರಹಣದ ನಂತರ ಬೆಲ್ಲ, ಗೋಧಿ ಹಾಗೂ ತಾಮ್ರದ ವಸ್ತುವನ್ನ ದೇವಸ್ಥಾನದಲ್ಲಿ ದಾನ ಮಾಡಿದ್ರೆ ಬಹಳ ಶ್ರೇಷ್ಠ. ಇನ್ನ ಕನ್ಯಾ ರಾಶಿಯನ್ನ ನೋಡ್ಲಿಕ್ಕಾಗಿ ಕನ್ಯಾ ರಾಶಿಯವರಿಗೆ ಗ್ರಹಣದ ಫಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡುತ್ತೆ. ಸಹೋದರ ಸಹೋದರಿಯರ ಜೊತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಜಗಳ, ವರ್ಕಲ್ಲಿ ಪ್ರೆಷರ್ ಇರುತ್ತೆ, ಶಾರ್ಟ್ ಜರ್ನಿ ಬರಬಹುದು. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಏನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿದ್ದೀರಿ, ಫೋಕಸ್ ಡಿಸ್ಟರ್ಬೆನ್ಸ್ ಆಗುತ್ತೆ ಕನ್ಯಾ ರಾಶಿ ವಿದ್ಯಾರ್ಥಿಗಳು, ಅದನ್ನು ನೋಡ್ಕೊಳ್ಳಿ. ಹಾಗೆ ಡ್ರೈವಿಂಗ್ ಮಾಡಬೇಕಾದ್ರೆ ಕನ್ಯಾ ರಾಶಿಯವರು ಜಾಗ್ರತೆ, ತುಂಬಾ ಜಾಗ್ರತೆ. ಇನ್ನ ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರ ಗ್ರಹಣದ ಸಂದರ್ಭದಲ್ಲಿ ಕನ್ಯಾ ರಾಶಿಯವರು ಎಷ್ಟು ಪಠಣೆ ಮಾಡ್ತಾರೋ ಅಷ್ಟು ಶ್ರೇಷ್ಠ. ಗ್ರಹಣದ ನಂತರ ಇವರು ಏನ್ ಮಾಡಬೇಕು ಅಂತಂದ್ರೆ ಹಸಿರು ಬಣ್ಣದ ತರಕಾರಿ ಹಾಗೂ ಹೆಸರು ಕಾಳು ಅಗತ್ಯದಲ್ಲಿರುವವರು ಅಥವಾ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಬಹಳ ಶ್ರೇಷ್ಠ. ಇನ್ನ ತುಲಾರಾಶಿಯವರನ್ನ ನೋಡ್ಲಿಕ್ಕಾಗಿ ತುಲಾರಾಶಿಯವರಿಗೆ ಒಂದು ಸ್ವಲ್ಪ ಬಂಧು ಬಾಂಧವರಲ್ಲಿ ಡಿಸ್ಅಗ್ರಿಮೆಂಟ್ಸ್, ಜಗಳ, ದಾಂಪತ್ಯದಲ್ಲಿ ಕಲಹ ಅಂತ ತೋರಿಸುತ್ತೆ, ಅದನ್ನ ನೋಡ್ಕೊಳ್ಳಿ ತುಲಾರಾಶಿಯವರು. ಎಮೋಷನಲಿ ಡಿಸ್ಟರ್ಬೆನ್ಸ್ ಆಗ್ತಾರೆ ಈ ನಲವತ್ತು ದಿವಸ ಈ ಗ್ರಹಣದ ಫಲದಿಂದ. ರೆಮಿಡಿ ಅಂತ ನೋಡ್ಲಿಕ್ಕೆ ಬಂದಾಗ ದುರ್ಗಾದೇವಿಯ ಆರಾಧನೆ ಬಹಳ ಶ್ರೇಷ್ಠ. ಯಾ ದೇವಿ ಸರ್ವಭೂಷ ಭೂತೇಶು ಅನ್ನುವ ಒಂದು ಸ್ತೋತ್ರ ಬರುತ್ತೆ, ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ದುರ್ಗಾದೇವಿಯ ಆರಾಧನೆ ಮಾಡ್ಕೊಳ್ಳಿ. ಸಾಧ್ಯ ಆದ್ರೆ ತುಲಾರಾಶಿಯವರು ನಲವತ್ತು ದಿವಸ ಬೆಳಗ್ಗೆ ಸಂಜೆ ಓಂ ಹ್ರೀಂ ಧುಮ್ ದುರ್ಗಾಯೈ ನಮಃ ಬೀಜ ಮಂತ್ರವನ್ನ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ಮನಸ್ಸಲ್ಲಿ ನೂರ ಎಂಟು ಸಲ ಬೆಳಗ್ಗೆ, ನೂರ ಎಂಟು ಸಲ ಸಂಜೆ ಪಠಣೆ ಮಾಡೋದ್ರಿಂದ ತುಲಾರಾಶಿಯವರಿಗೆ ಗ್ರಹಣದ ಒಂದು ನೆಗೆಟಿವ್ ಎಫೆಕ್ಟ್ ಹೋಗುತ್ತೆ. ಯಾವ ವಸ್ತುವನ್ನ ತುಲಾರಾಶಿಯವರು ದಾನ ಮಾಡಬೇಕು ಅಂದ್ರೆ ಮೊಸರು, ಹಾಲು, ಬಿಳಿಯ ಬಣ್ಣದ ಸಿಹಿ ಮತ್ತು ಸೆಂಟೆಡ್ ಅಗರಬತ್ತಿ ಅಂತ ಬರುತ್ತೆ, ಊದುಬತ್ತಿ, ಅದನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ತುಲಾರಾಶಿಯವರಿಗೆ ಬಹಳ ಶ್ರೇಷ್ಠ ಫಲ. ಇನ್ನ ವೃಶ್ಚಿಕ ರಾಶಿಯವರಿಗೆ ಅಂತ ಬಂದಾಗ ವಿಶೇಷವಾಗಿ ಗ್ರಹಣದ ಫಲ ಹೇಗಿರುತ್ತೆ ಅಂದ್ರೆ, ಮನೆಯಲ್ಲಿ ಸ್ವಲ್ಪ ಬಿಗುವಿನ ವಾತಾವರಣ, ಜಗಳ, ಆತಂಕ, ಒತ್ತಡ, ಅನ್ಎಕ್ಸ್ಪೆಕ್ಟೆಡ್ ಜಗಳ ನೆರೆಹೊರೆಯವರೊಂದಿಗೆ ಈ ಥರದ್ದು ತೋರಿಸುತ್ತೆ. ಆಫೀಸಲ್ಲಿ ಕಿರಿಕಿರಿ, ಬಾಸ್ ಜೊತೆ ಜಗಳ, ಕೊಲೀಗ್ಸ್ಗಳು ಶತ್ರು ಆಗುವಂಥದ್ದಂತ ಇದೆ. ವೃಶ್ಚಿಕ ರಾಶಿಯವರು ನೋಡ್ಕೊಳ್ಳಿ. ಕೂಲ್ ಆಗಿರಿ, ಕಾಮ್ ಆಗಿರಿ, ಫೋಕಸ್ಡ್ ಆಗಿರಿ, ಸ್ಟೇ ಫೋಕಸ್ಡ್, ವರ್ಕ್ ಮೇಲೆ ಕಾನ್ಸಂಟ್ರೇಷನ್. ಈ ಕಿವಿಯಿಂದ ಕೇಳಿ ಕಿವಿಯಿಂದ ಬಿಡಿ, ಗಾಸಿಪ್ಪಲ್ಲಿ ಒಳಗ ಅದರಲ್ಲಿ ಗಾಸಿಪ್ಪಲ್ಲಿ ಇನ್ವಾಲ್ವ್ ಆಗಬೇಡಿ. ವೃಶ್ಚಿಕ ರಾಶಿಯವರು ವ್ಯಾಪಾರದ ಸ್ಥಳ ಆಗಿರ್ಬೋದು, ಮನೆ ಆಗಿರ್ಬೋದು ಅಥವಾ ನೌಕರಿ ಆಗಿರ್ಬೋದು. ರೆಮಿಡಿ ಅಂತ ಬಂದಾಗ ಮಹಾಮೃತ್ಯುಂಜಯ ಮಂತ್ರ ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಓಂ ಜೂಮ್ ಸಹ ಈ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ಎಷ್ಟು ಸಾಧ್ಯ ಆಯಿತು ಅಷ್ಟು ನೂರ ಎಂಟು ಸಲ, ಸಾವಿರದ ಎಂಟು ಸಲ ಹೇಳ್ಕೊಂಡ್ರೆ ವೃಶ್ಚಿಕ ರಾಶಿಗೆ ನೆಗೆಟಿವ್ ಪಾಸಿಟಿವ್ ಆಗುತ್ತೆ. ಇನ್ನ ಗ್ರಹಣ ಬಿಟ್ಟ ನಂತರ ಕಪ್ಪು ಎಳ್ಳು, ಎಳ್ಳಿನ ಎಣ್ಣೆ ಹೀಗೆ ಮತ್ತು ಹೊದಿಕೆಗಳು, ಬೆಡ್ಶೀಟ್, ಬ್ಲಾಂಕೆಟ್ಸ್ ಅಂತ ಏನ್ ಹೇಳ್ತೀವಿ, ಇವುಗಳನ್ನ ಅಗತ್ಯದಲ್ಲಿರುವವರಿಗೆ ಮತ್ತು ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಶ್ರೇಷ್ಠ ಫಲ ಅಂತ ಹೇಳುತ್ತೆ. ಇನ್ನ ಧನುರಾಶಿಯವರನ್ನ ನೋಡ್ಲಿಕ್ಕಾಗಿ ಧನುರಾಶಿಯವರಿಗೆ ಒಂದು ಸ್ವಲ್ಪ ನೋಡಿ, ನಿಮ್ಮ ಗೋಲ್ ಫೋಕಸ್ ಏನಿರುತ್ತೆ ಅದನ್ನು ಕಾನ್ಸಂಟ್ರೇಟ್ ಮಾಡಿಕೊಂಡು ವರ್ಕ್ ಮಾಡ್ತಿರ್ತೀರಾ. ಅದನ್ನ ಡಿವಿಯೇಷನ್ ಮಾಡುವಂತಹ ಜನಗಳು, ಡಿವಿಯೇಷನ್ ಮಾಡುವಂತಹ ಶತ್ರುಗಳು, ಗುಪ್ತ ಶತ್ರುಗಳು ನಿಮಗೆ ಡಿಸ್ಟರ್ಬ್ ಮಾಡ್ತಾರೆ. ಧನುರಾಶಿಯವರಿಗೆ ಸ್ಟೇ ಫೋಕಸ್ಡ್, ಗೋಲ್ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ವರ್ಕ್ ಮಾಡಿ. ಅವರು ಬರ್ತಾರೆ ಹಿತಶತ್ರುಗಳು, ಒಂದು ಕಣ್ಣಿರ್ಲಿ ಬಿಟ್ರೆ ಬೇರೆ ಏನೋ ಅವ್ರಿಗೇನು ಮಾಡ್ಲಿಕ್ಕಾಗಲ್ಲ, ನಿಮ್ಮ ಕೂದಲನ್ನು ಕೂಡ ಕೊಂಕ್ಸಕ್ಕಾಗಲ್ಲ. ಧನುರಾಶಿಯವ್ರನ್ನ ಫೋಕಸ್ ಆಗಿ ಧೈರ್ಯವಾಗಿ ಮುನ್ನುಗ್ಗಿ. ಇನ್ನ ರೆಮಿಡಿ ಅಂತ ಬಂದಾಗ ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ಎಷ್ಟು ಸಾಧ್ಯ ಆಯಿತು ಅಷ್ಟು ಹೇಳ್ಕೊಳ್ಳಿ, ನೂರ ಎಂಟು ಸಲ, ಸಾವಿರದ ಎಂಟು ಸಲ. ಇನ್ನ ದಾನ ಅಂತ ಬಂದಾಗ ಗ್ರಹಣ ಮುಗಿದ ಮೇಲೆ ಅರಿಶಿಣ, ಅರಿಶ ಅರಿಶಿಣ ಪುಡಿ ಅಥವಾ ಅರಿಶಿಣದ ಕೊಂಬು, ಹಳದಿ ಬಣ್ಣದ ಸ್ವೀಟ್ಗಳು, ಹಳದಿ ಬಣ್ಣದ ಬಟ್ಟೆ, ಬಾಳೆಹಣ್ಣು, ತುಪ್ಪ, ಈ ರೀತಿಯಾದಂಥ ವಸ್ತುಗಳನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಶುಭ ಫಲ ಅಂತ ಹೇಳುತ್ತೆ. ಇನ್ನ ಮಕರ ರಾಶಿಯನ್ನ ನೋಡ್ಲಿಕ್ಕಾಗಿ ಮಕರ ರಾಶಿಯವರಿಗೆ ಒಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುವಂತಹ ಘಟನೆಗಳು ಗ್ರಹಣದ ಸಂದರ್ಭದಲ್ಲಿ ಮತ್ತು ಗ್ರಹಣದ ತದನಂತರ ಮೂವತ್ತರಿಂದ ನಲವತ್ತು ದಿವಸ ಆದ ಮೇಲೆ ನಡೀಬಹುದು. Financial up ups and downs ಇರುತ್ತೆ, ಅಪ್ಸ್ಗಿಂತ ಡೌನ್ಸ್ ಇರುತ್ತೆ. ಸಾಲ ಮಾಡುವಂತಹ ಸಂದರ್ಭ, ಸಂದಿಗ್ಧ ಪರಿಸ್ಥಿತಿ ಎದುರಾಗಬಹುದು.
ಅದೇ ರೀತಿ ಸಾಲ ಕೊಡುವವರು ಸಾಲ ತೆಗೆದುಕೊಳ್ಳುವವರು ಜಾಗೃತಿಯಾಗಿರ್ಬೇಕಾಗತ್ತೆ. ಅದೇ ರೀತಿ ಮೆಂಟಲ್ ಪ್ರೆಷರ್ ಇರುತ್ತೆ, ರೆಸ್ಟ್ಲೆಸ್ನೆಸ್ ಇರುತ್ತೆ. ಈ ಮೂವತ್ತರಿಂದ ನಲವತ್ತ ನಲವತ್ತೈದು ದಿವಸ ಮಕರ ರಾಶಿಯವರಿಗೆ ಓಡಾಟ, ಅದು ಇದು ಕೆಲಸದ ಪ್ರೆಷರ್, ಹೆಕ್ಟಿಕ್ ತುಂಬಾ ಇರುತ್ತೆ. ಅದನ್ನ ನೋಡ್ಕೊಳ್ಳಿ. ಗ್ರಹಣದ ಸಂದರ್ಭದಲ್ಲಿ ಗ್ರಹಣದ ಸಂದರ್ಭದಲ್ಲಿ ಗ್ರಹಣದ ಸಂದರ್ಭದಲ್ಲಿ ಮಕರ ರಾಶಿಯವರು ಗ್ರಹಣದ ಸಂದರ್ಭದಲ್ಲಿ ಗ್ರಹಣದ ಸಂದರ್ಭದಲ್ಲಿ ಮಕರ ರಾಶಿಯವರು ವಿಶೇಷವಾಗಿ ಹನುಮಾನ್ ಚಾಲೀಸ ಪಠಣೆ ಮಾಡಬೇಕು. ಇಲ್ಲ ಅಂದ್ರೆ ಹನುಮಾನ್ ಚಾಲೀಸ ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೀವಿ, ಅದನ್ನು ಕೇಳ್ಕೋಬಹುದು. ಅದೇ ರೀತಿ ಗ್ರಹಣದ ನಂತರ ಮಕರ ರಾಶಿಯವರು ಉದ್ದಿನ ಬೇಳೆಯನ್ನ ದೇವಸ್ಥಾನದಲ್ಲಿ ದಾನದ ರೂಪದಲ್ಲಿ ಕೊಡಬೇಕಾಗತ್ತೆ. ಹಾಗೆ ಕುಂಭರಾಶಿಯವ್ರನ್ನ ನೋಡ್ಲಿಕ್ಕಾಗಿ ಕುಂಭರಾಶಿಯವರಿಗೆ ಸ್ವಲ್ಪ ಕರಿಯರ್, ವೃತ್ತಿ ವ್ಯಾಪಾರದಲ್ಲಿ ಪ್ರೆಷರ್ ಇರುತ್ತೆ. ಕುಂಭರಾಶಿಯ ದಂಪತಿಗಳಿಗೆ, ಕುಂಭರಾಶಿಯ ಪ್ರೇಮಿಗಳಿಗೆ, ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಮೂವತ್ತರಿಂದ ನಲವತ್ತು ದಿವಸ ಸ್ವಲ್ಪ ಸ್ಟ್ರೆಸ್ಸು, ಟೆನ್ಷನ್ ಈ ರೀತಿಯಾಗಿರುತ್ತೆ. ಅದನ್ನ ನೋಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ರೆಮಿಡಿ ಅಂತ ಬಂದಾಗ ಕುಂಭರಾಶಿಯವರು ಓಂ ಹಂ ಹನುಮಂತೇ ನಮಃ ಈ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಓಂ ಹಂ ಹನುಮಂತೇ ನಮಃ. ಅನಂತರ ಗ್ರಹಣ ತದನಂತರ ಗ್ರಹಣ ಬಿಟ್ಟ ಮೇಲೆ ಯಾರು ಅಗತ್ಯದಲ್ಲಿರ್ತಾರೋ ಅವರಿಗೆ ಪಾದರಕ್ಷೆ, ಹೊಸ ಪಾದರಕ್ಷೆ, ಕಂಬಳಿ ಅಂದರೆ ಹೊದಿಕೆ, ಹೊಸ ಹೊದಿಕೆ ಮತ್ತು ಅಂಬ್ರೆಲಾ, ಮಳೆಯಿಂದ ಬಿಸಿಲಿನಿಂದ ರಕ್ಷಣೆ ಪಡೆಯೋದಕ್ಕೆ ಛತ್ರಿ, ಕೊಡೆ ಅಂತ ಹೇಳ್ತೀವಿ, ಅವುಗಳನ್ನ ದಾನ ಮಾಡಬೇಕು ಅಂತ ಹೇಳುತ್ತೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರಿಗೆ ವಿಶೇಷವಾಗಿ ಮೀನರಾಶಿಯ ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ಗಳಿಗೆ ಅವ್ರಿಗೊಂದು ಸ್ವಲ್ಪ ಮೂವತ್ತರಿಂದ ನಲವತ್ತೈದು ದಿವಸ ಫೋಕಸ್ ಕಡಿಮೆ ಇರುತ್ತೆ ಗ್ರಹಣದ ಒಂದು ವಿಶೇಷ ನೆಗೆಟಿವ್ ಎಫೆಕ್ಟಿಂದ. ಹಾಗಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಫಾರಿನ್ ಟ್ರಾವೆಲ್ ವಿಶೇಷವಾಗಿ ವಿಳಂಬ ಆಗುವಂತಹ ಸಾಧ್ಯತೆಯನ್ನು ತೋರಿಸ್ತಾ ಇದೆ. ಡಿಸ್ಪ್ಯೂಟ್ಸ್ ವಿತ್ ನೇಬರ್ಸ್, ಮೇಷ ಮೀನರಾಶಿಯವರಿಗೆ ನಿಮ್ಮ ನೆರೆಹೊರೆಯವರೊಂದಿಗೆ ಜಗಳ, ಡಿಸ್ಪ್ಯೂಟ್ಸ್, ಕೊಲೀಗ್ಸ್ ಗೊತ್ತಿ ಜೊತೆಗೆ ಜಗಳ, ದಂಪತ್ಯ ದಾಂಪತ್ಯದಲ್ಲಿ ಜಗಳ, ನೆರೆಹೊರೆಯವರೊಂದಿಗೆ, ಸಂಬಂಧಿಕರೊಂದಿಗೆ, ಒಟ್ಟಲ್ಲಿ ಒಂದು ಸ್ವಲ್ಪ ವರಿ, ಟೆನ್ಷನ್ಸ್, ಜಗಳ ತೋರಿಸುತ್ತೆ ಮೀನರಾಶಿಯವರಿಗೆ. ಅದನ್ನ ಸ್ಮಾರ್ಟ್ ಆಗಿ ಹ್ಯಾಂಡಲ್ ಮಾಡ್ಕೊಳ್ಳಿ, ಕಾಮ್ ಆಗಿರಿ, ಕೂಲ್ ಆಗಿರಿ ಮೀನರಾಶಿಯವರು. ಅದೇ ರೀತಿ ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನ ಗ್ರಹಣದ ಸಂದರ್ಭದಲ್ಲಿ ಎಷ್ಟು ಜಾಸ್ತಿ ಹೇಳ್ಕೊತೀರಾ ಅಷ್ಟು ಒಳ್ಳೆಯದು ಮೀನರಾಶಿಯವರಿಗೆ. ಗ್ರಹಣದ ನಂತರ ಯಾವ ವಸ್ತುಗಳನ್ನ ದಾನ ಮಾಡಬೇಕು ಅಂದ್ರೆ ಹಳದಿ ಬಣ್ಣದ ಹಣ್ಣುಗಳು, ಬಾಳೆಹಣ್ಣು, ಅರಿಶಿಣ, ಅರಿಶಿಣದ ಕೊಂಬು, ಅರಿಶಿಣ ಪುಡಿಯನ್ನ ದೇವಸ್ಥಾನದಲ್ಲಿ ದಾನ ಮಾಡೋದ್ರಿಂದ ಶುಭ ಅಂತ ಹೇಳುತ್ತೆ.
ಇನ್ನ ವಿಶೇಷವಾಗಿ ಈ ನಾಲ್ಕು ರಾಶಿಯವರು ಜಾಗೃತವಾಗಿರ್ಬೇಕು, ತುಂಬಾ ಜಾಗೃತವಾಗಿರ್ಬೇಕು. ಯಾರು? ಕುಂಭರಾಶಿ, ಸಿಂಹರಾಶಿ, ವೃಷಭ ರಾಶಿ ಹಾಗೂ ವೃಶ್ಚಿಕ ರಾಶಿ. ನಲವತ್ತು ದಿವಸ ಬಹಳ ಜಾಗ್ರತೆ, ಯಾರೊಂದಿಗೂ ವಾದ ವಿವಾದ ಮಾಡಬೇಡಿ, ಜರ್ನಿ ಮಾಡಬೇಕಾದ್ರೆ ಬಹಳ ಜಾಗ್ರತೆ. ಇನ್ನ ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಧನುರಾಶಿ ಇವರು ಈ ನಾಲ್ಕು ರಾಶಿಗೆ ಈ ಚಂದ್ರಗ್ರಹಣ ವರವನ್ನ ಹೊತ್ತು ತರ್ತಾ ಇದೆ. ಪಾಸಿಟಿವ್ ಆಗಿ ತುಂಬಾ ಶುಭ ಫಲಗಳನ್ನು ಹೊತ್ತು ತರ್ತಾ ಇದೆ. ವೀಕ್ಷಕರೇ, ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂಥ ಕಷ್ಟಗಳನ್ನ ಹೇಗೆ ಹೊಡೆದೋಡಿಸ್ಬೋದು, ಅತೀ ಸರಳ ರೆಮಿಡಿಯನ್ನ ಹೇಳ್ತೀನಿ, ಖರ್ಚೇ ಇಲ್ಲದ ರೆಮಿಡಿ ಹೇಳ್ತೀನಿ, ಉಚಿತ ರೆಮಿಡಿಗಳು. ಪವರ್ ಮಾತ್ರ ಬೊಂಬಾಟಾಗಿರುತ್ತೆ, ಅದ್ಭುತವಾಗಿರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದು ಬೇಡ. ಅದರ ಜೊತೆಗೆ ಜೀವನದಲ್ಲಿ ಚಮತ್ಕಾರ ಪರಿವರ್ತನೆ ತರುವಂತ ಇಂಥ ರೆಮಿಡಿಯನ್ನು ಕೂಡ ಮಾಡೋದು ಇರೋದು ಬೇಡ. ಇವುಗಳನ್ನು ಮಾಡ್ಕೊಳ್ಳೋಣ, ಕಷ್ಟಪಟ್ಟು ಕೆಲಸ ಮಾಡೋಣ, ಎರಡನ್ನೂ ಮಾಡೋಣ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ವೀಕ್ಷಕರೇ, ಏಳಿ ಎದ್ದೇಳಿ ಜೀವನದ ಹೋರಾಟಕ್ಕೆ ಸಜ್ಜಾಗಿ ನೀವು ಗೆಲ್ತೀರಾ, ಗೆಲುವು ನಿಮ್ಮದೇ ಆಗುತ್ತೆ. ಕಷ್ಟ ಸೋಲುತ್ತೆ, ನೀವು ನೀವು ಗೆಲ್ಲಬೇಕು, ಮನುಷ್ಯರು ಗೆಲ್ಲಬೇಕು, ಮನುಷ್ಯರಿಗೆ ಗೆಲುವಾಗಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ಈ ವಿಡಿಯೋನ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಮೇಷರಾಶಿಯಿಂದ ಮೀನರಾಶಿವರೆಗೂ ಇದ್ದೇ ಇರ್ತಾರೆ. ಅವ್ರಿಗೂ ಗ್ರಹಣದ ಒಂದು ಫಲಾಫಲ ತಿಳಿಲಿ, ರೆಮಿಡಿ ತಿಳಿಲಿ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ನೆಚ್ಚಿನ sudhindra deshpande ಗುರುಜಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.